ಎಲ್ರಿಗೂ ನಮಸ್ಕಾರ. ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ನಾನಿವತ್ತು tumakuru ನಗರದ A P M C ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈ ಸಲದ ವಿಶೇಷ ಯುಗಾದಿ ಹಬ್ಬದ ಸಂತೆ. ಯುಗಾದಿ ಹಬ್ಬದ ಸಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಎಲ್ಲರ ಕನಸುಗಳು ನನಸಾಗಲಿ, ಆದಷ್ಟು ಮಳೆ ಬೇಗ ಬರಲಿ. ರೇವತಿ ಮಳೆ ಪ್ರಾರಂಭ ಆಗಿದೆ, ಆದಷ್ಟು ಬೇಗ ಮಳೆ ಬರಲಿ ಅಂತ ಆಶಿಸುತ್ತಾ ಬನ್ನಿ ಸಂತೆ ಒಳಗೆ ಹೋಗೋಣ. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಗುರುಗಳೇ ತಿಂಡಿ
ನಮಸ್ಕಾರಮ್ಮ, ಮಾಡ್ಬೇಕಮ್ಮ. ಏನು ಸಮಾಚಾರ?
ಎಲ್ಲ ಹೇಳ್ಬೇಕು ಸರ್.
ಏನು ಬೆಲೆ ಕಟ್ಟಿರಿ ಸಲ?
ಸರ್ ಇಪ್ಪು ನಾವು ಇಪ್ಪತ್ನಾಲ್ಕರಂಗೆ ಹೇಳ್ತಾ ಇವನ.
ಇಪ್ಪತ್ನಾಲ್ಕಾ?
ಹಾಂ, ಎಲ್ಲ ಹೆಣ್ಮೇಕೆ ಹಬ್ಬದ ಸಂತೆ ಏನು ವ್ಯಾಪಾರ ಇಲ್ಲ, ಕಮ್ಮಿ.
ಎಲ್ಲ ಹೆಣ್ಮೇಕೆ ಅಲ್ವಾ? ಅಲ್ವಾ? ಇರಲಿ ಇರಲಿ. ಯುಗಾದಿ ಹಬ್ಬದ ಶುಭಾಶಯಗಳು.
ಹೌದು sir, thank you.
ಎಲ್ಲರ ಕನಸುಗಳು ಈಡೇರಲಿ, ಆದಷ್ಟು ಬೇಗ ಮಳೆ ಬರಲಿ ಅಲ್ವಾ?
Same to sir, same to.
ಬಿಸಿಲು ಕಡಿಮೆ ಆಗಲಿ ಅಲ್ವಾ?
ಹಾಂ, ಬಿಸಿಲು ಕಮ್ಮಿ. ಹೌದು ಸರ್,
ರೇವತಿ ಮಳೆ ಪ್ರಾರಂಭ ಆಗಿದೆ.
ಹೌದು ಸರ್, ಹೌದು.
ಹ್ಞೂ, ಆದಷ್ಟು ಬೇಗ ಮ ಹಾಂ ಹ್ಞೂ ಹೌದು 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 ಬರಬೇಕಾಗಿತ್ತು, ಬಂದಿಲ್ಲ.
ಮಳೆ ಹೋಗ್ಬೇಕು ಸರ್, ಮಳೆ ಹೋಗ್ಬೇಕು, ಮಳೆ ಬೇಗ ಹೋಗ್ಬೇಕು. ಹೌದು ಸರ್,
ನಲವತ್ತು ಡಿಗ್ರಿ ಆಗಿದೆ ಅಂತ ಆಗಲಿ. ಈಗ ಮೈಸೂರು ನಲವತ್ತಾಗಿದೆ ಅಂತೆ, tumakuru ಮೂವತ್ತೆಂಟು ಮೂವತ್ತೊಂಬತ್ತಾಗಿದೆ.
ಹೌದು ಸರ್,
ಆದಷ್ಟು ಬೇಗ ಮಳೆ ಬರಲಿ ಅಲ್ವಾ?
ಬೇಗ ಮಳೆ ಹೋಗ್ಬೇಕು ಸರ್.
ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು, ಒಳ್ಳೇದಾಗಲಿ.
Okay sir, same to sir.
ಹ್ಞೂ ಆರಾಮ? ಏನು ಬೆಲೆ ಕಟ್ಟಿದ್ದೀರಾ?
ಯಾವನ್ ಬೆಲೆ ಹನ್ನೊಂದುವರೆ ಹಂಗೆ ಹೇಳ್ತಾ ಇದೀವಿ.
ಹನ್ನೊಂದುವರೆನಾ? ಹೆಣ್ಮೇಕೆನಾ ಗಂಡ್ಮೇಕೆನಾ?
ಹೆಣ್ಣು ಅವೆ ಗಂಡು ಅವೆ.
ಹೌದು, ಎರಡು ಇದ್ದಾವೆ. ಹನ್ನೊಂದುವರೆನಾ?
ಹ್ಞೂ
ಹ್ಞೂ, ಹಬ್ಬ ಬಿಟ್ಟು ಬಂದಿದ್ದೀರಾ
ಏನ್ ಮಾಡೋಣ, ಮಡಿಕಣಕ್ಕಾಗಲ್ಲ. ಹಬ್ಬ ಇದ್ರೆ ಹಬ್ಬ ಹಬ್ಬ.
ಅಲ್ಲ ಅಲ್ವಾ? ಇರಲಿ ಇರಲಿ. ಯುಗಾದಿ ಹಬ್ಬದ ಶುಭಾಶಯಗಳು. ಹಾಂ, ಯುಗಾದಿ ಹಬ್ಬದ ಶುಭಾಶಯಗಳು, ಒಳ್ಳೇದಾಗಲಿ.
ಹ್ಞೂ, ಶುಭಾಶಯ. ಆಯ್ತು ಸರ್, ಕಾಪಿ ಆಯ್ತು.
ಹಾಂ, ನಿಮ್ಮೆಲ್ಲರ ಕನಸುಗಳು ನನಸಾಗಲಿ, ಆದಷ್ಟು ಬೇಗ ಮಳೆ ಬರಲಿ.
ಬರ್ಬೇಕು ಸರ್, ಅದು ಕರೆಕ್ಟ್.
ಮಳೆ ಬರಲಿ. ರೇವ್ ರೇವತಿ ಮಳೆ ಇದು, ರೇವತಿ ಮಳೆ ಬರಬೇಕು.
ಮಳೆ ಬರ್ಬೇಕು, ಕರೆಕ್ಟ್.
ಯಾಕಂದ್ರೆ ಈಗಾಗಲೇ ನಲವತ್ತು ಡಿಗ್ರಿ ಮೇಲೆ ಹೋಗ್ತಾ ಇದೆ ಈಗ. ಹ್ಞೂ ಆರಾಮ? ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಶುಭಾಶಯಗಳು.
ಬಂದ್ಬಿಡ್ಬೇಕು. ಶುಭಾಶಯಗಳು.
ಹಾ, ದೇವರು ಒಳ್ಳೇದು ಮಾಡಲಿ, ನಿಮ್ಮ ಕನಸುಗಳು ನನಸಾಗಲಿ, ಆದಷ್ಟು ಬೇಗ ಮಳೆ ಬರಲಿ. ಹಾ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ.
ರಂಗಸ್ವಾಮಿ ಅಂತ ಹಾಕ್ಬಿಡು.
ಹಾ, ಆಯ್ತಾಯ್ತು.
ಬಿಸಿಲು ಹೋಗಲಿ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಸರ್, ನಾವು ಎರಡೆರಡು ಸಾವಿರ ಹೇಳ್ತಾ ಇದೀವಿ.
ಎರಡೆರಡು ಸಾವಿರ. ನಾಲ್ಕು ಗಂಡ ಹೆಣ್ಣು?
ಹೆಣ್ಣು ಹೆಣ್ಣು.
ಹೆಣ್ಮರಿನಾ? ಎಷ್ಟು ತಿಂಗಳು ಮರಿ ಇದು?
ಎರಡು ತಿಂಗಳು ಮರಿ, ಮೂರು
ಮೂರ್ ತಿಂಗಳು ಮರಿ.
ಮೂರು ತಿಂಗಳು ಮರಿ ಅಲ್ವಾ?
ತಿಂಗಳು ಮರಿ.
ಎರಡು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ, ಎರಡು ಸಾವಿರ ಹೇಳ್ತಾ ಇದೀವಿ.
ಎರಡ್ ಸಾವಿರ ಕೇಳ್ತಾವ್ರು, ಕೊಟ್ಟಿಲ್ಲ.
ಆಯ್ತು ಆಯ್ತು ಆಯ್ತು, ಒಂದು ಆರು ತಿಂಗಳು ಸಾಕ್ಲಿ. ಆ ಕಡೆ ಆ ಕಡೆ ಹೋಗ್ತೀವಿ.
ಎಲ್ಲ ಮರಿ ನೋಡ್ಕೊಂಡು.
ನೀನ್ ಅದೇ ನಿನ್ನ ಹತ್ರ ಬರಂಗ.
ಬಂದಿರೋದಕ್ಕೆ.